ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada Tarot card ರೀಡಿಂಗಿಗೆ welcome. ಆದರೆ ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ. ಆದರೆ ರಾಮ, ಭಗವಾನ್ ಶ್ರೀ ರಾಮನ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಓಕೆ, ಸೊ ರಾವಣನ ಸಂಹಾರಕ್ಕೋಸ್ಕರವಾಗಿ ನ್ಯಾಯ, ನೀತಿ, ಧರ್ಮ, ಸಹನೆ, ತಾಳ್ಮೆ ರೂಪವಾದಂತಹ ಶ್ರೀರಾಮನ ಅವತಾರದ ವಿಚಾರಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಹೋಗ್ತೀನಿ. ಸುಮಾರು ಕೆಲವೊಂದು ವಿಡಿಯೋಗಳನ್ನು ಹಾಕಬೇಕಂತ ಅಂದ್ಕೊಂಡಿದ್ದೀನಿ, ಹಾಕುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಅದರ ಮಧ್ಯದಲ್ಲಿ ಕೆಲವೊಂದು ವಿಚಾರಗಳನ್ನು ಹೇಳ್ತೀನಿ. ನಮ್ಗೆ ಎಷ್ಟು ಗೊತ್ತಿರುತ್ತೋ, ಎಷ್ಟು ತಿಳ್ಕೊತಾ ಇರ್ತೀವೋ ಅಷ್ಟು ವಿಚಾರಗಳನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡೋದ್ರ ಮೂಲಕ ಹೇಳೋ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ವಿಷ್ಣುವಿನ ಸಹಸ್ರನಾಮದಲ್ಲಿ ಮುನ್ನೂರ ತೊಂಬತ್ತ ನಾಲ್ಕನೇ ಹೆಸರಾಗಿ ಶ್ರೀರಾಮನ ಶ್ರೀರಾಮ ಅನ್ನುವಂತಹ ಹೆಸರು ಇದೆ. ಮುನ್ನೂರ ತೊಂಬತ್ತ ವಿಷ್ಣು ಸಹಸ್ರನಾಮದಲ್ಲಿ ಮುನ್ನೂರ ತೊಂಬತ್ನಾಲ್ಕನೇ ಹೆಸರು ಇದೆ. ಅದ ಇವತ್ತು ನಾನು ಹೇಳ್ತಾ ಇರೋದು ಏನಪ್ಪಾ ಅಂದರೆ, ಶ್ರೀರಾಮ ಮತ್ತು ಲಕ್ಷ್ಮಣರವರು ಅಣ್ಣ ಮತ್ತು ತಮ್ಮ, ಇವರಿಬ್ಬರೂ ಕೂಡ ಒಬ್ರನ್ನೊಬ್ರು ಬಿಟ್ಟಿರೋದಿಲ್ಲ ಯಾಕೆ ಅನ್ನುವಂತಹ ವಿಚಾರವನ್ನ ಇವತ್ತು ತಿಳ್ಕೊಳ್ಳೋಣ. ಸೊ ಮತ್ತು ರಾಮ ಮತ್ತು ಲಕ್ಷ್ಮಣ ಇವರಿಬ್ರು ಕೂಡ ಒಬ್ರನ್ನೊಬ್ರು ಬಿಟ್ಟಿರೋದಿಲ್ಲಪ್ಪ. ಅಣ್ಣ ತಮ್ಮ ಅಂದ್ರೆ ರಾಮ ಲಕ್ಷ್ಮಣರ ತರ ಇರಬೇಕು ಅಂತ ಯಾಕೆ ಹೇಳ್ತಾರೆ? ಏನು ಅವರಿಗೆ ಅವರಿಬ್ಬರಲ್ಲಿಯೂ ಅಂತಹ ಒಂದು ಕನೆಕ್ಟಿವಿಟಿ ಏನು? ಒಬ್ಬರ ಮಾತನ್ನ ಒಬ್ಬರು ಮೀರೋದಿಲ್ಲ, ಅಣ್ಣನ ಮಾತನ್ನ ತಮ್ಮ ಮೀರೋದೇ ಇಲ್ಲ, ಯಾಕೆ ಅನ್ನುವಂತಹ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ ಕೂಡ, ಹೌದಲ್ವಾ? ಸೊ ಯಾಕೆ ಅನ್ನೋದಾದ್ರೆ, ಒಬ್ಬರ ವಿಚಾರವನ್ನ ಒಬ್ಬರು ಒಬ್ಬರನ್ನ ಒಬ್ರು ಬಿಟ್ಟಿಲ್ದೇ ಇರುವಂತಹ ಉದ್ದೇಶ ಒಂದೇ, ಇದು ವಿಷ್ಣುವಿನ ಅವತಾರ ಶ್ರೀರಾಮ. ಓಕೆ, ವಿಷ್ಣುವಿನ ಮತ್ತೊಂದು ಅವತಾರ ಶ್ರೀರಾಮರಾಗಿರ್ತಾರೆ. ಶ್ರೀರಾಮ ವಿಷ್ಣುವಿನ ಅವತಾರ ಆದರೆ ಲಕ್ಷ್ಮಣನಿಗೂ ಮತ್ತು ರಾಮನಿಗೂ ಒಂದಕ್ಕೊಂದಕ್ಕೆ ಕನೆಕ್ಟಿವಿಟಿ ಹೇಗೆ, ಎಷ್ಟೊಂದು ಕನೆಕ್ಷನ್ನು, ಎಷ್ಟೊಂದು ಬಾಂಡೇಜ್ ಯಾಕೆ ಅನ್ನೋದಾದರೆ, ಶ್ರೀ ಲಕ್ಷ್ಮಣ ಆದಿಶೇಷ, ಶ್ರೀರಾಮ ಶ್ರೀ ಲಕ್ಷ್ಮಣ ಎಂದರೆ ಆದಿಶೇಷ, ಶ್ರೀರಾಮ ಎಂದರೆ ಶ್ರೀ ಮಹಾವಿಷ್ಣು. ಸೊ ಆದಿಶೇಷರನ್ನ ಹಾಸಿಗೆಯನ್ನ ಮಾಡಿಕೊಂಡು ವಿಷ್ಣುರವರು ಯಾವಾಗಲೂ ಕೂಡ ಅಲ್ಲೇ ಮಲಗಿರ್ತಾರೆ. ಆದಿಶೇಷನನ್ನ ಬಿಟ್ಟು ವಿಷ್ಣು ಇರೋದಿಲ್ಲ, ವಿಷ್ಣುವನ್ನ ಬಿಟ್ಟು ಆದಿಶೇಷ ಇರೋದಿಲ್ಲ. ಸೊ ಇವರಿಬ್ಬರೂ ಕೂಡ ಬಹಳಷ್ಟು ಕನೆಕ್ಟಿವಿಟಿ ಇರೋದಕ್ಕೇನೆ, ಒಂದು ಬಾಂಡೇಜ್ ಇರೋದಕ್ಕೇನೆ ಇವರಿಬ್ಬರಲ್ಲಿಯೂ ಕೂಡ ಆತ್ಮೀಯವಾದಂತಹ ಕನೆಕ್ಷನ್ಸ್ ಇರುವಂತಹದ್ದು. ಎಲ್ಲೇ ಹೋಗಲಿ, ಪ್ರಪಂಚದ ಯಾವ ಮೂಲೆಯಲ್ಲೇ ಹೋಗಲಿ, ಅಣ್ಣ ತಮ್ಮ ಅಂದರೆ ರಾಮ ಲಕ್ಷ್ಮಣರ ಥರ ಇರಬೇಕು ಅಂತ ಹೇಳ್ತಾರೆ. ಅಣ್ಣ ಹೇಳಿದಂತಹ ಮಾತನ್ನ ತಮ್ಮ ಮೀರೋದೇ ಇಲ್ಲ. ಯಾಕೆ ಅಂದರೆ ಅವರಲ್ಲಿ ಅಂತಹ ಕನೆಕ್ಷನ್ಸ್ ಇದೆ, ಅಂತಹ ಬಾಂಡೇಜ್ ಇದೆ. ಅಣ್ಣನ ಮಾತುಗಳು ಅಂದರೆ ಪರಮ ಪವಿತ್ರ ಅನ್ನುವಂತಹ ನಂಬಿಕೆ ಇದೆ, ಅದರಲ್ಲಿ ಸತ್ಯ ಇದೆ, ನ್ಯಾಯ ಇದೆ, ಧರ್ಮ ಇದೆ ಅನ್ನುವಂತಹ ನಂಬಿಕೆ ಲಕ್ಷ್ಮಣನಲ್ಲಿರುವಂತಹದ್ದು. ಅಷ್ಟು ಅದರ ನಂಬಿಕೆಯ ಮೇರು ಪರ್ವತ ಅನ್ನುವಂತಹ ರೀತಿಯಲ್ಲಿ ಶ್ರೀರಾಮರವರೇ ಇರುವಂತಹದ್ದು. ಶ್ರೀರಾಮ ಎಂದರೆ ನಂಬಿಕೆ, ಶ್ರೀರಾಮ ಎಂದರೆ ತಾಳ್ಮೆ, ಶ್ರೀರಾಮ ಎಂದರೆ ಸತ್ಯ, ಶ್ರೀರಾಮ ಎಂದರೆ ಅವತಾರ ಪುರುಷ, ಶ್ರೀರಾಮ ಎಂದರೆ ಒಂದು ಕೆಟ್ಟ ಶಕ್ತಿಗಳನ್ನು ಸಂಹಾರ ಮಾಡುವಂತಹ ಅವತಾರ ಪುರುಷ. ಶ್ರೀರಾಮ ಎಂದರೆ ತಂದೆ ತಾಯಿಗಳಿಗೆ ಮಾತನ್ನ ಕೊಟ್ಟಂತಹ, ಮಾತನ್ನ ಕೊಟ್ಟು ಉಳಿಸ್ಕೊಂಡಂತಹ ಒಂದು ಸತ್ಯವಂತ. ಇಂತಹ ಹೆಸರುಗಳನ್ನ, ಇಂತಹ ಕೆಲವೊಂದು ಗುಣಗಳನ್ನ ಇಟ್ಕೊಂಡಂತಹ ಆದರ್ಶ ವ್ಯಕ್ತಿ ಅಂತಲೇ ಹೆಚ್ಚು ಪ್ರಸಿದ್ಧರಾಗಿರುವಂತಹ ಶ್ರೀರಾಮರವರ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ರಾಮ ಶ್ರೀರಾಮನ ಮಂದಿರ ಇಪ್ಪತ್ತೆರಡನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಪುಷ್ಯಮಾಸ ಹೇಮಂತ ಋತು ಶುಕ್ಲ ಪಕ್ಷ ದ್ವಾದಶಿ ಉತ್ತರಾಯಣದಲ್ಲಿ ಶ್ರೀರಾಮನ ಜನ್ಮಸ್ಥಾನದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಭವ್ಯ ಮಂದಿರ, ನೆಲ ಅಂತಸ್ತಿನಲ್ಲಿರುವಂತಹ ಗರ್ಭಗುಡಿಯಲ್ಲಿರುವಂತಹ ಶ್ರೀ ಬಾಲರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇರುವಂತಹದ್ದು. ಓಕೆ, ಸೊ ಬಾಲರಾಮನ ಬಗ್ಗೆ ಎಷ್ಟೊಂದು ಕುತೂಹಲವಾಗಿದ್ದಾರೆ, ನೋಡಬೇಕು, ಅದರ ಪಾವನರಾಗಬೇಕು. ಸತ್ಯ, ನ್ಯಾಯ, ಧರ್ಮ, ನಿಷ್ಠೆ, ಪ್ರಾಮಾಣಿಕತೆ, ಒಳ್ಳೆಯ ಅಂತಹ ಅಂಶಗಳೆಲ್ಲವೂ ಇದ್ದದ್ದೇ ಶ್ರೀರಾಮರಲ್ಲಿ. ಒಳ್ಳೆಯ ಎಲ್ಲ ಪಾಸಿಟಿವಿಟಿ ಬಂದದ್ದೇ ಶ್ರೀರಾಮರಿಂದ. ಅಂತಹ ವ್ಯಕ್ತಿ, ಅವರನ್ನ ವ್ಯಕ್ತಿ ಅಂತ ಹೇಳಕ್ಕಾಗೋದಿಲ್ಲ. ಮಾನವನ ಅವತಾರವನ್ನು ಪಡ್ಕೊಂಡಿದ್ರು ಅವರು. ರಾವಣನ ಸಂಹಾರಕ್ಕೋಸ್ಕರವಾಗಿ ಬಂದಿದ್ರು. ರಾವಣನ ಸಂಹಾರಕ್ಕೋಸ್ಕರವಾಗಿ ಬಂದಿದ್ದಂತಹ ಶ್ರೀರಾಮರವರು ಬರೀ ರಾಮ ಮಾನವನಾಗಿ ಅಲ್ಲ, ಅವರು ಶ್ರೀರಾಮ ಭೂಮಿಗೆ ಭೂಮಿಯಲ್ಲೇ ಇದ್ದಂತಹ ಭಗವಾನ್ ಶ್ರೀ ವಿಷ್ಣುವಿನ ಅವತಾರ ಶ್ರೀರಾಮ. ಓಕೆ, ಶ್ರೀರಾಮನ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ನನಗೆ ಕೊಡೋಕೆ ಕೊಡೋದಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಕೆಲವೊಂದು ಮಾಹಿತಿಗಳನ್ನು, ಮೇನ್ ಮೇನ್ ಪಾಯಿಂಟ್ಗಳನ್ನು ಕೊಡುವಂತಹ ಪ್ರಯತ್ನಗಳನ್ನು ಮಾಡ್ತೀನಿ. ಹಾಗಿದ್ರೆ ಈ ದಿನದಲ್ಲಿ ನಿಮಗೆ ಗೊತ್ತಾಯ್ತಲ್ವ, ಶ್ರೀರಾಮ ಮತ್ತು ಲಕ್ಷ್ಮಣ ಇವರಿಬ್ಬರೂ ಕೂಡ ಒಬ್ರಿಗೊಬ್ಬರಿಗೆ ಹೊಂದಾಣಿಕೆ, ಅದರ ಹಿಂದಿನ ಒಂದು ವಿಚಾರ ಏನು, ಅಷ್ಟೊಂದು ಹೊಂದಾಣಿಕೆ ಹೇಗೆ ಸಾಧ್ಯ? ಒಂದು ಜನ್ಮ ಜನ್ಮದ ಅನುಬಂಧ ಅವರಿಬ್ಬರಲ್ಲಿಯೂ ಇರುವಂತಹದ್ದು. ಸೊ ವಿಷ್ಣುವು ಆದಿಶೇಷನಲ್ಲಿಯೇ ಪ್ರಕಟಗೊಳ್ತಾರೆ, ಆದಿಶೇಷನಲ್ಲಿಯೇ ಮಲಗಿರುವಂತಹದ್ದು ಯಾವಾಗಲೂ ಕೂಡ ನಾವು ಹೆಚ್ಚು ಪುರಾಣಗಳಲ್ಲಿ ನಾವು ನೋಡಿರುವಂತಹದ್ದು. ಅವರು ಆದಿಶೇಷನ ಬಿಟ್ಟು ಅವರು ಇರೋದಕ್ಕೆ ಇರೋದೇ ಇಲ್ಲ. ಆ ಹಾಗೆಯೇ ಆದಿಶೇಷರು ಕೂಡ ವಿಷ್ಣುವನ್ನ ಬಿಟ್ಟು ಇರೋದಿಲ್ಲ. ಅವರಿಬ್ಬರಲ್ಲಿ ಇರುವಂತಹ ಬಾಂಡಿಂಗ್ ಎಂತಹದ್ದು ಅಂದ್ರೆ ಒಬ್ಬರನ್ನ ಬಿಟ್ಟು ಒಬ್ಬರು ಇರೋದಿಲ್ಲ, ಒಬ್ಬರ ಜೀವ ಮತ್ತೊಬ್ಬರು ಅನ್ನುವಂತಹ ರೀತಿಯಲ್ಲಿ ಇರೋದ್ರಿಂದಲೇ ಅವರಿಬ್ಬರೂ ಕೂಡ ಭಗವಂತನೇ ಆಗಿರೋದ್ರಿಂದ ಕೆಲವೊಂದು ಸಂಹಾರಗಳಿಗೆ, ಕೆಲವೊಂದು ದುಷ್ಟ ಆ ಶಕ್ತಿಗಳನ್ನ ಹೋಗಲಾಡಿಸೋದಕ್ಕೋಸ್ಕರವಾಗಿ, ನ್ಯಾಯ ನೀತಿ ಧರ್ಮವನ್ನು ಉಳಿಸೋದಕ್ಕೋಸ್ಕರವಾಗಿ ಅವತಾರ ರೂಪದಲ್ಲಿ ಬಂದಿದ್ರು. ಸೊ ಇಬ್ಬರೂ ಕೂಡ ರಾಮ ಮತ್ತು ಲಕ್ಷ್ಮಣ, ಮಹಾವಿಷ್ಣು ಮತ್ತು ಆದಿಶೇಷರಾಗಿರ್ತಾರೆ. ಅವರಿಬ್ಬರ ಕನೆಕ್ಷನ್ಸ್ ಹೇಗೆ, ಏನಿದು ಅಷ್ಟೊಂದು ಬಾಂಡೇಜ್ ಅಂತ ನೀವೇನು ಹೇಳ್ತಿದ್ರಲ್ಲ, ಅದಕ್ಕೆ ಇದು ಒಂದು ಚಿಕ್ಕ ಮಾಹಿತಿಯನ್ನು ಕೊಟ್ಟಿದ್ದೇನೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ದಿನಕ್ಕೆ ಈ ಇಷ್ಟು ಇನ್ಫಾರ್ಮೇಶನ್ಸ್ ಅನ್ನ ಕೊಟ್ಟಿದ್ದೇನೆ. ಮತ್ತೊಂದು ವಿಡಿಯೋಗಳಲ್ಲಿ ನಾನು ಮಾಡುವಾಗ ಶ್ರೀರಾಮನ ಕೆಲವೊಂದು ವಿಚಾರಗಳ ಬಗ್ಗೆ, ಭಗವಾನ್ ಶ್ರೀ ರಾಮರವರ ಕೆಲವೊಂದು ವಿಚಾರಗಳ ಬಗ್ಗೆ ಹೇಳುವಂತಹ ಪ್ರಯತ್ನಗಳನ್ನ ಕೂಡ ಮಾಡ್ತೇನೆ. ಓಕೆ.